ನೀವು ವಸಂತ ತನ್ವೀರ್ ಅವ್ರ ಜೊತೆ ಚಾಲಕರಾಗಿ ಕೆಲಸ ಮಾಡ್ತೀವಿ, ಎಷ್ಟು ವರ್ಷ ಕೆಲಸ ಮಾಡ್ತಿದ್ರು? ನಿಮ್ಮ ಜೊತೆ ಯಾವ ರೀತಿಯ ಒಡನಾಟ ಇತ್ತು?
5.5-6 ವರ್ಷ ಆಯ್ತು. ಅವರು ನನ್ನ ಹತ್ರ ಇದುವರೆಗೆ ಒಳ್ಳೆ ರೀತಿಯಲ್ಲಿ ಇದ್ರು. ಬಹಳ ಬೇಸರ ಇದೆ ನನಗೆ. ಸ್ವಲ್ಪ ಚಿಕ್ಕ ಕಷ್ಟ ಬಂದರೂ ಕೂಡ ನಾನಿದ್ದೇನಲ್ವಾ ಅಂತ ಹೇಳಿ ಹೇಳ್ತಾ ಇದ್ರು. ಮತ್ತೆ ಮನೆಗೆ ಒಂದು ಸ್ವಲ್ಪ ಕಷ್ಟ ಆಗಿತ್ತು. ಆವಾಗ ತಾಯಿ ಫೋನ್ ಮಾಡಿದ್ರು. ಮಾಡಿ ಹೇಳುವಾಗ ಅವರು ಹೇಳಿದ್ರು, ನಾನಿದ್ದೇನೆ, ಅವನಿಗೆ ಏನು ಕಷ್ಟ ಆದ್ರೂ ನಾನಿದ್ದೇನೆ, ನಾನು ಇರುವಷ್ಟರವರೆಗೆ ನೀವು ಏನು ಹೆದರಬೇಡಿ. ಮನೆಯಲ್ಲಿ ನನಗೆ ಸ್ವಲ್ಪ ತುಂಬಾ ಸಮಸ್ಯೆ ಇದೆ, ನನಗೆ ಧೈರ್ಯ ಇರುವುದು ಇವರ ಮೇಲೆ ಮಾತ್ರ. ಯಾವುದೇ ಕಷ್ಟ ಇದ್ರು ಅವರು ಸ್ಪಂದಿಸ್ತಿದ್ರು. ಮತ್ತೆ ಹಬ್ಬದ ದಿವಸ ಎಲ್ಲ, ನಮ್ಮ ಹಬ್ಬದ ದಿವಸ ಎಲ್ಲ ನಾನು ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ವಿಜೃಂಭಣೆಯಿಂದ ಒಂದು ಆಚರಿಸಬೇಕಾದ್ರೆ ಅವರೇ ಕಾರಣ. ಸ್ವಲ್ಪ ಯಾವುದಕ್ಕೂ ಬಿಡ್ತಿರ್ಲಿಲ್ಲ, ಎಲ್ಲದಕ್ಕೂ.
ಇನ್ನೊಂದೇನಂತ ಹೇಳಿದ್ರೆ, ನೀವು ಬೆಳಿಗ್ಗೆ ಹೋದ್ರೆ ಸಂಜೆ ತನಕ ಅವ್ರ ಜೊತೆ ಇರ್ತೀರ, ಅವ್ರ ಮನೆಗೆ ತಲುಪುವವರೆಗೂ ನೀವು ಅವರ ಸಾರಥಿಯಾಗಿದ್ರು. ಯಾವ ರೀತಿ ಒಡನಾಟ ಇತ್ತು ಅಂದ್ರೆ, ಕೆಲವು ಕಡೆ ಅವರು ಬೈಗಳು ತಿಂತ ಇದ್ರು. ಅಂದ್ರೆ ಎಲ್ಲರೂ ಹಾಗೇನೆ ಕೆಲಸ ಮಾಡ್ತಿರೋದು, ಏನಾದ್ರು ತಪ್ಪು ಮಾಡಿದ್ರೆ ಬೈತಾರೆ ಅವರು.
ಅದು
ಮತ್ತೆ ಒಂದು ಸಲಕ್ಕೆ ಮಾತ್ರ, ಮತ್ತೆ ಎಲ್ಲ ಒಳ್ಳೇದಾಗಿರ್ತಾರೆ.
ಇಲ್ಲ, ಅವಳು ಬೈಯದಿದ್ರು ಯಾಕೆ ಬೈದಿಲ್ಲ ಅಂತ ಆಗ್ತದೆ. ಒಂದು ಅಷ್ಟೊಂದು ಒಳ್ಳೆ ಇದ್ರು. ಮತ್ತೆ 3-4 ಗಂಟೆ ಎಲ್ಲ ಆಗ್ತಿತ್ತು. ಅವರು ಊಟ ಮಾಡುವಾಗನೇ ಸ್ವಲ್ಪ ಲೇಟ್ ಆಗ್ತಿತ್ತು. ಆವಾಗ ನಾನು ಸಿಟ್ಔಟ್ಗೆ ಕಾರ್ ಬಂದು ನಿಲ್ಲಿಸುವಾಗ ಹೇಳ್ತಿದ್ರು, ನೌಸದ್ಗೆ ಊಟ ಕೊಡುವ ಅಂತ. ಅವರು ತಾಯಿ ಹತ್ರ, ಅವ್ರ ಮನೆಯಲ್ಲಿ ಒಳ್ಳೆ ಚೆನ್ನಾಗಿದ್ರು. ಯಾವುದೇ ವಿಷಯದಲ್ಲಿ ಕೂಡ ನನ್ನ ಹತ್ರ ಒಳ್ಳೆ ಇದ್ರು.
ನೀವು ತನ್ವೀರ್ ಆತ್ಮೀಯತೆ ಅನ್ನೋದು ಅವರ ಕುಟುಂಬದ ಜೊತೆ ತುಂಬಾ ಆತ್ಮೀಯತೆ ಇತ್ತು. ಅಂದ್ರೆ ಎಲ್ಲ ಕೆಲಸ ಮಾಡ್ತಿದ್ರು ಅವ್ರು, ಚಾಲಕ ಅಂತಲ್ಲ, ಎಲ್ಲ ಕೆಲಸ ಮಾಡ್ತಿದ್ರು ಅವರು.
ಹೌದೌದು. ಮತ್ತೆ ಮುಂದ್ಗಡೆಯಿಂದ ಹೋದ್ರೆ ಯಾವ ಹಿಂದ್ಗಡೆಯಿಂದಾಗಿ ಬರ್ತೇನೆ ನಾನು, ಅವ್ರು ಮಾತಾಡುದಿಲ್ಲ. ಮತ್ತೆ ಒಂದು ಕಲ್ಮಶ ಇಲ್ಲ, ಅವನ್ ಡ್ರೈವರು ಹಾಗೆ ಹೀಗೆ ಅಂತ ಯಾವ ಜಾತಿ ಅಂತ ಅವ್ರು ನೋಡುದಿಲ್ಲ, ಇದುವರೆಗೆ ನೋಡ್ಲಿಲ್ಲ. ನನಗೆ ಬಹಳ ಪ್ರೀತಿ ಅವರ ಮೇಲೆ. ಇವತ್ತು ನನಗೆ ಒಂದು ದುಃಖ ಅಂದ್ರೆ ನನ್ನ ಕೈಯೇ ಒಂಥರ ಹೋದಾಗೆ ಆಗಿದೆ, ಅಷ್ಟೊಂದು ಬೇಜಾರಾಗ್ತದೆ. ಯಾಕಂದ್ರೆ ನನಗೆ ಒಂದು ಮಾತು ಹೇಳ್ತಿದ್ರು ಅವ್ರು ಮನೆಗೆಲ್ಲ ಕರೆ ಮಾಡಿ, ಅದೇ ಒಂದು ಖುಷಿ. ಅವ್ರ ಮನೆಯವರು ಕೂಡ ಅಷ್ಟೇ, ಯಾವುದೇ ಒಂದು ಕಷ್ಟದಲ್ಲಿ ಇರುವಾಗ ಉಂಟಲ್ಲ, ನಾನಿದ್ದೇನೆ ನೌಶದ್ ಅಂತ ಹೇಳ್ತಿದ್ರು. ನನ್ನನ್ನು ಡ್ರೈವರ್ ಅಂತ ಅವರು ನನ್ನ ಮನಸ್ಸಲ್ಲಿ ನಾನು ಹೇಳುದು, ಅವರು ಹೇಳಲಿಲ್ಲ. ಆಗ ಒಂದು ಖುಷಿ ಆಗ್ತದೆ.
ಅಂದ್ರೆ ನೀವು ಚಾಲಕರಾಗಿದ್ರೆ PA ತರ ನೀವು ಇರ್ತೀರಿ. ಯಾಕಂದ್ರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಫೋಟೋ ತೆಗೆದು ಬರೆದು ಎಲ್ಲವನ್ನು ವಾಟ್ಸ್ಆಪ್ ಹಾಕ್ತಾ ಇದ್ರೆ ಅವರ ಅಭಿಮಾನಿಯಾಗಿ.
ಎಲ್ಲ 81 ಗ್ರಾಮದ ಗ್ರೂಪಿನಲ್ಲಿ ಕೂಡ ನಾನಿದ್ದೇನೆ. ಅವರ ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ಇದು ಮಾಡ್ತಾ ಇದ್ದೆ. ಮತ್ತೆ ಬಹಳ ಒಂದು ಬೇಸರ, ಅವರು ಬಂದಾಗೆ ಕಾಣ್ತದೆ. ಮತ್ತೆ ಅವ್ರು ಬರುವ ಒಂದು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಒಂದು ಕ್ಯಾನ್ಸರ್ ರೋಗಿ ಇದ್ರು ನಮ್ಮ ಮುಸಲ್ಮಾನರು ಮತ್ತೆ ಒಂದು ಕ್ರಿಶ್ಚಿಯನ್ ಅವರು. ಅವರನ್ನು ಕೇರಳಕ್ಕೆ ಒಂದು ಕಾರ್ ಮಾಡಿ 12,000 ಕೈಯಿಂದ ಬಾಡಿಗೆ ಕೊಟ್ಟು ಆ ಪ್ರೈವೇಟ್ ಗಾಡಿಯಲ್ಲಿ ಕಳಿಸಿದ್ರು. ಮತ್ತೊಂದು ಕಾರಿನಲ್ಲಿ ಮನೆಯ ಓಮಿನಲ್ಲಿ ಸೀಟ್ ಹಾಕಿಸಿ ಅವರು ಎಲ್ಲಿ ಕರೆಸಿದ್ರು. ಅವರು ಮೊನ್ನೆ ತೀರಿದ್ರು. ಅವ್ರ ಮನೆಯವರು ಸಿಕ್ಕಿದ್ರು ನನಗೆ. ಅವ್ರ ಬಗ್ಗೆ ತುಂಬಾ ಮಾತಾಡಿದ್ರು. ಬೆಳ್ತಂಗಡಿಯಲ್ಲಿ ಇಂಥ ಶಾಸಕರನ್ನು ನಾನು ನೋಡ್ಲಿಲ್ಲ. ಅವರು ಹೇಗೆ ಇರ್ಲಿ, ಅವ್ರ ಮನಸ್ಸು ಬಹಳ ಸ್ವಚ್ಛ. ಅವರು
ನೀವು ಅವರನ್ನು ಕೊನೆಯ ಬಾರಿ ಭೇಟಿಯಾಗಿ ಮಾತಾಡಿ.
ನಾನು AJ ಹಾಸ್ಪಿಟಲ್ ಅಲ್ಲಿ ಅವರೊಟ್ಟಿಗೆ ಇದ್ದೆ ಒಂದು 3 ದಿವಸ. ಅಲ್ಲಿಂದ ಏರ್ಪೋರ್ಟ್ಗೆ ಬಿಟ್ಟಿದ್ದೆ ನಾನು ಅವರನ್ನು.
ಬೆಂಗಳೂರಿಗೆ ಹೋಗ್ತಾರೆ.
ಬೆಂಗಳೂರಿಗೆ ಹೋಗುವಾಗ ಹಾಸ್ಪಿಟಲ್ ಅಲ್ಲಿ ಇದ್ರು. ನಾನು ಮತ್ತೆ 2-3 ಬಾರಿ ಅಲ್ಲಿ ಹೋದೆ, ಅವರಿಗೆ ಎಲ್ಲ ಫೋನ್ ಮಾಡಿದೆ, ಮತ್ತೆ ಬೇಡ ಔಷಧಿ ಹಾಕಿ ಅಂತ ಅವರೊಂದು ಫೋನ್ ಮಾಡಿದೆ. ನನ್ನ ಮನೆಗೂ ಕೂಡ ನಾನು ಇಷ್ಟು ಟೈಮ್ ಕೆಲಸ ಇಲ್ಲದೆ ಇದ್ರು ಕೂಡ ನನಗೆ ಧೈರ್ಯ ಮತ್ತು ಸ್ವಲ್ಪ ಮನೆಗೆ ಏನಾದ್ರು ಇದ್ರು ಅವರೇ. ಬಹಳ ಬೇಸರ
ಈಗ ಇವ್ರು ಕಳ್ಕೊಂಡಿದ್ದೀರಿ, ಈಗ ನೀವು ಸಾರಥಿ ಇಲ್ಲ.
ನನಗೆ ಬಹಳ ಬೇಸರ ಆಗ್ತದೆ. ನನಗೆ ಒಂದೇ ಎಂತ ಅವರ ಅಲ್ಲಿ ಮನೆಯ ಒಳಗಡೆ ಅವ್ರು ಬರ್ದು ಕಾಣ್ತದೆ, ಮತ್ತೆ ಏನೆಲ್ಲ ಎಣಿಸ್ತಾ ಇರ್ತದೆ, ತಲೆ ಬಿಸಿ ಒಂಥರ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.